ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಅಡಿಗೆ ಮನೆ, ಅಡಿಗೆ ಮನೆ ಮದ್ದು ಅಥವಾ ಒಂದು ಅಡಿಗೆ ಮನೆಯ ಸೌಂದರ್ಯವನ್ನ ಹೇಳಿದಾಗ ಎಲ್ಲರಿಗೂ ಸಹ ತನ್ನಷ್ಟಕ್ಕೆ ಖುಷಿ ಆಗುತ್ತೆ ಅಲ್ವಾ? ಹಾಗಾಗಿ ಈ ವಿಡಿಯೋ ಇವತ್ತಿಗೆ ನಿಮಗೆ. ಬಟ್ ಅದರಲ್ಲಿ ಒಂದನ್ನು ನಾನು ಆಲ್ಮೋಸ್ಟ್ ರಿಕ್ವೆಸ್ಟ್ ಮಾಡ್ತೇನೆ, ತುಂಬ ಹಸಿಮೆಣಸನ್ನು ಯಾರು ತಿನ್ನಬೇಡಿ. ಅದರೊಳಗಿರುವಂಥ ಬೀಜ ಇರ್ಬೋದು. ಇತ್ತೀಚೆಗೆ ಒಂದು ರೀತಿ ಪ್ಲಾಸ್ಟಿಕ್ ಕವರ್ ಹೊಂದಿದಂಥ ಹಸಿಮೆಣಸುಗಳು ಹೊಟ್ಟೆಯಲ್ಲಿ ಜೀರ್ಣ ಆಗೋದಿಲ್ಲ. ಹಾಗಾಗಿ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ರೆಸಿಪಿಯನ್ನು ಹೇಳ್ತೇನೆ. ರೆಸಿಪಿ ಅಂತ ಹೇಳಿ ಅನ್ಕೊಳ್ಬೇಡಿ, ಇದು ಕೂಡ ಆಲ್ಮೋಸ್ಟ್ ಆಲ್ ಸಾಧಾರಣ ಮದ್ದಿಗೆ ಸಮ. ಆದ್ರೆ ಮಕ್ಕಳಿಗೆ ಮದ್ದು ಅಂದ ತಕ್ಷಣ ತಿಂತಾರಾ? ಇಲ್ಲ. ಅದಕ್ಕೋಸ್ಕರ ತಂಬಳಿ ಅಂತ ಅನ್ಕೊಳ್ಳಿ. ಮಲೆನಾಡಿನವ್ರಿಗೆ ಗೊತ್ತಾಗತ್ತೆ, ಕರಾವಳಿಯವರಿಗೆ ಗೊತ್ತಾಗೋದಿಲ್ಲ. ಆದ್ರೂ ಕೂಡ ಅದಕ್ಕೆ ತಂಬುಳಿ ಅಂತಾನೆ ಹೇಳೋದು. ಇಲ್ಲಿ ಬೇಕಾಗಿರುವಂಥ ವಸ್ತುಗಳನ್ನು ನಾನು ಫೋಟೋ ಸಹಿತ ಹಾಕಿದ್ದೇನೆ. ಒಣ ಮೆಣಸು, ಅದನ್ನ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಳ್ಬೇಕು. ನಂತರ ಒಂದಿಷ್ಟು ತೆಂಗಿನ ತುರಿ, ಒಂದು ಅರ್ಧ ಗ್ಲಾಸ್ನಷ್ಟು ಮೊಸರು. ಅದನ್ನ ಮೊಸರನ್ನ ಕಡಿಲಿಕ್ಕೆ ಹಾಕಬೇಡಿ. ಮೆಣಸು ಮತ್ತೆ ತೆಂಗಿನ ತುರಿಯನ್ನ ರುಬ್ಬಿದ ನಂತರ ಮೊಸರು ಹಾಕಿ ತುಪ್ಪದಲ್ಲಿ ಸಾಸಿವೆ, ಉದ್ದಿನಬೇಳೆ, ಇಂಗು ಮತ್ತೆ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಕೊಡಿ. ಇಲ್ಲಿ ತಂಬಳಿಗೆ ಸಾಧಾರಣವಾಗಿ ಎಲ್ಲರೂ ಮಜ್ಜಿಗೆಯನ್ನು ಯೂಸ್ ಮಾಡ್ತಾರೆ. ಇಲ್ಲಿ ಮೊಸರು ಯಾಕೆ ಅಂತ ಹೇಳಿದ್ರೆ ತುಪ್ಪಕ್ಕೂ ಮತ್ತೆ ಮಜ್ಜಿಗೆಗೂ ಆಗ್ ಬರೋದಿಲ್ಲ, ಎರಡೂ ತೀರಾ ತಂಪು, ಲೂಸ್ ಮೋಷನ್ ಆಗುವಂತ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆಯನ್ನ ಬಿಟ್ಟು ತುಪ್ಪವನ್ನ ಈ ಒಂದು ರೆಸಿಪಿಯಲ್ಲಿ ಬಳಸಬೇಕಿದು ವೈಜ್ಞಾನಿಕವಾಗಿ ಆಧಾರದಿಂದ ಹೇಳುವಂಥದ್ದು. ಮತ್ತೆ ಇದನ್ನ ನೀವು ರುಚಿಗೋಸ್ಕರ ಮಾಡೋದಿದೆ, ಆಸ್ ಯೂಸಿಯಲ್ ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನ ಹುರಿದು ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆಗಳನ್ನ ಕೊಟ್ಕೊಳ್ಬೋದು. ಇದರ ಜೊತೆ ನಾನು ನಿಮ್ಗೆ ಹೇಳ್ತೇನೆ, ಎಳ್ಳಿರ್ಬೋದು, ಇದು ಕೂಡ ಆರೋಗ್ಯಕ್ಕೆ ಒಳ್ಳೇದು. ಜೀರಿಗೆ ಇರ್ಬೋದು, ಇದು ಕೂಡ ಆರೋಗ್ಯಕ್ಕೆ ಒಳ್ಳೇದು. ಈ ಅಜೀರ್ಣ ಸಮಸ್ಯೆಯಿಂದ ಇದ್ದಾಗ ಇದೆಲ್ಲದರ ಬೆಳ್ಳುಳ್ಳಿ ತಂಬಳಿ ಕೂಡ ಮಾಡ್ತಾರೆ. ಇದೆಲ್ಲ ತಂಬಳಿಯನ್ನ ಮಾಡಿಕೊಂಡು ತಿನ್ಬೋದು. ನಿಮ್ಮ ಆರೋಗ್ಯ ಅಡಿಗೆ ಮನೆಯಲ್ಲಿದೆ. ನೀವು ಬೇರೆಯವರ ಒಂದು ಮೆಡಿಸಿನ್ ಚೀಟಿಯನ್ನ ನೋಡಿಕೊಂಡು ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ನೋಡಿ ಯೂಟ್ಯೂಬಿಗೆ ಹೋಗಿ ಅಲ್ಲಿ ಎಲ್ಲ ಟೆಸ್ಟನ್ನು ಮಾಡ್ತಾರೆ. ಹೋ ಈ ರೀತಿ ಮಾಡಿದರೆ ನಾನು ಡಾಕ್ಟ್ರ್ ಹತ್ರ ಹೋಗ್ಬೇಕಂತೇಳಿಲ್ಲ ಅಂತೇಳಿ ಯಾವುದೋ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಟೆಸ್ಟ್ಗಳನ್ನು ಮಾಡುವಂಥದ್ದು. ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಪದೇ ಪದೇ ರಕ್ತ ಪರೀಕ್ಷೆ, ಪದೇ ಪದೇ ಮೂತ್ರ ಪರೀಕ್ಷೆ, ಪದೇ ಪದೇ ಸಿಟಿ ಸ್ಕ್ಯಾನು, ಪದೇ ಪದೇ ಎಮ್ ಆರ್ I ಇರ್ಬೋದು, ಪ್ರ ಯಾವುದೇ ಟೆಸ್ಟ್ಗಳಿಗೆ ಕೂಡ ನಮ್ಮ ದೇಹವನ್ನು ನಾವು ಕೊಡಬಾರದು. ಅದಕ್ಕೆ ಒಳ್ಳೆ ಡಾಕ್ಟ್ರ್ ಹೇಳ್ತಾರೆ, ಡಾಕ್ಟ್ರಿಂದ ದೂರ ಇರಿ, ಬರ್ತೇನೆ ಅಂತ ಹೇಳಬೇಡಿ ಅಂತ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಮನೆಯಲ್ಲಿ ಆದಷ್ಟು ಪ್ರಯತ್ನ ಪಟ್ಟು ಆಗದೇ ಇರುವಾಗ ಡಾಕ್ಟ್ರ್ ಹತ್ರ ಹೋಗ್ಬೇಕಷ್ಟೆ. ಧನ್ಯವಾದಗಳು. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಕಮೆಂಟ್ ಲೈಕ್ ಅಂತ ಹೇಳ್ಬೇಕಾದ್ರೆ ಇವತ್ತು ಒಬ್ರದ್ದು ಲೇಖನ ಓದಿದೆ, ಮೋಸ್ಟ್ಲಿ ನಾನು ಸಹ ಅದೇ ಕ್ಯಾಟಗರಿ ಅನ್ಕೊಂಡು ಹೇಳ್ತಿದ್ದೇನೆ. ಸಬ್ಸ್ಕ್ರೈಬ್ ಮಾಡಿ.
ಇನ್ನೂ ಒಂದು ವಿಷಯ, ಇದರ ಜೊತೆಯಲ್ಲಿ ಮಕ್ಕಳಿಗೂ ಅಡುಗೆ ಮನೆಗೂ ಸ್ವಲ್ಪ ಸಂಪರ್ಕವನ್ನ ಏರ್ಪಡಿಸಿ. ನೀವೇನಾದ್ರೂ ಮಾಡ್ತಿದ್ದಾಗ ಮಕ್ಕಳ ಜೊತೆ ಒಂದು ಕಮ್ಯುನಿಕೇಶನ್ ಮಾಡಿಕೊಂಡು ಇದನ್ನ ಯಾಕೆ ಮಾಡ್ತಿದ್ದೇನೆ ಅಥವಾ ಈ ರೀತಿ ಮಾಡಿದ್ರೆ ಏನಾಗುತ್ತೆ. ಎಲ್ಲರಿಗಿಂತ ಮೇನ್ ಇನ್ನೂ ಒಂದು ವಿಷಯ ಹೇಳ್ತೇನೆ, ಯಾರಾದ್ರೂ ತಾಮ್ರ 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 ಅಲ್ಲ ತಾಮ್ರ ಹಿತ್ತಾಳೆ ಅಥವಾ ಸ್ಟೀಲು ಅಥವಾ ಅಲ್ಯೂಮಿನಿಯಂ ಇದರಲ್ಲಿ ಒಗ್ಗರಣೆಯನ್ನು ಕೊಡ್ತಾ ಇದ್ರೆ ಪಾತ್ರೆಗಳಲ್ಲಿ, ದಯವಿಟ್ಟು ಅದನ್ನು ಬಿಟ್ಟು ಕಬ್ಬಿಣ ಇರುವಂತಹ ಒಂದು ಪಾತ್ರೆಯಲ್ಲಿ ಒಗ್ಗರಣೆಯನ್ನು ಹಾಕ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದ್ರೆ ಕಬ್ಬಿಣದಲ್ಲಿ ಹಾಕಿದಂಥ ಒಗ್ಗರಣೆಯಲ್ಲಿ ಕಬ್ಬಿಣಾಂಶ ಇರುತ್ತೆ ಅಂತ ಹೇಳುವಂಥದ್ದು. ಇದನ್ನೆಲ್ಲ ಮಕ್ಕಳಿಗೆ ನಾವು ತಿಳಿಸ್ತಾ ಹೋದಾಗ, ಪಾತ್ರೆ ತೊಳಿತೀರಿ, ಮಕ್ಕಳ ಹತ್ರ ತೆಗ್ದಿಡು ಅಂತ ಹೇಳೋದು, ಇದೆಲ್ಲ ಮಾಡಿದಾಗ ಆಲ್ಮೋಸ್ಟ್ ಭಾರತೀಯ ಸಂಸ್ಕೃತಿ ಅಲ್ಲೇ ತಾನೇ ಉಳಿಯೋದು. ಇದಕ್ಕೆ ಯಾರು ಬಂದು ಹೇಳ್ಕೊಡ್ಬೇಕಂತ ಹೇಳಿಲ್ಲ. ಸ್ವಲ್ಪ ಜಗತ್ತನ್ನ ಕಿರಿದಾಗಿಸ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಮೊದಲು ಜೀವಿಸಿ, ನಂತರ ನಿಮಗೆ ತನ್ನಷ್ಟಕ್ಕೆ ಹೊರ ಜೀವನ ಸಿಗುತ್ತೆ ಅಂತ ಹೇಳ್ತಿದ್ದೇನೆ. ಜಾಸ್ತಿ ಆಯ್ತು ಅಂತ ಅನ್ಸುತ್ತೆ. ಜಾಸ್ತಿ ಆದ್ರೆ ಕಡಿಮೆ ಮಾಡ್ಕೊಳ್ಳಿ, ಕಡಿಮೆ ಆದ್ರೆ ಜಾಸ್ತಿ ಮಾಡ್ಕೊಳ್ಳಿ. Bye, take care.